ಅಮ್ಮ, I love you ಮಾ, ಏನು ಊಟ ಕೊಡು.
<laughs> ಏನು?
ಅಮ್ಮ, I love you ಮಾ, ಊಟ ಕೊಡು.
ಪೂರ ಆಡ್, ಚಂದ ಆಡ್, ಚಂದ ಹ್ಯಾಂಗ ಆಡ್ತಾರೆ.
ಊಟ ಕೊಡು, ಊಟ.
ಹಾ?
ಊಟ ಕೊಡು.
ಯಾವ್ದು ಹಾಡ?
ಯಾವ್ದು ಗೊತ್ತಿಲ್ಲ.
ರೊಕ್ಕ ರೊಕ್ಕ.
ಗೊತ್ತಿಲ್ಲ.
ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕಲೇ ರೊಕ್ಕ. ಆ? ಈಗ ನೋಡ್ರಿ ಮಸ್ತ್ ಅನ್ನತ್ತ. ಯಾಕೆ ಐಲೈನರ್? ನೋಡ್ರಿ, ಸಂತೋಷಾಗಿ ಈಗ ಚಾರಸ್ ತೊಗೊಂಬಂದಿವಿ. ನೀ ಚಾರಸ್ ಬೇಕಂತ ಚಪಾತಿ ಮಾಡೋದೈತ್ ನಂದು. ಇದೇನ ವಾಪಸ್ ಕುದಿಲಿಕತ್ತದ ನೋಡ್ರಿ ಈಗ. ನೋಡ್ರಿ, ಈಗ ನಾ ಮಶ್ರೂಮ್ ಪಲ್ಯ ನೋಡ್ರಿ, ಮಶ್ರೂಮ್ ಪಲ್ಯ ರೆಡಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ತಿಮ್ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ ಫ್ರೆಂಡ್ಸ್. ರಾತ್ರಿ ನೋಡ್ರಿ, ಸೊಪ್ಸಿ ಪಲ್ಯ, ಮೆಂತಿ ಪಲ್ಯ ತಂದಿದ್ವಿ, ಮಾಡೋದೇ ಅಲ್ಲಿ ನೋಡ್ರಿ ಫ್ರೆಂಡ್ಸ್. ನನಗರೆ ಖೂಬ್ ನೆಗಡಿ ಆಗ್ಬಿಟ್ಟದ್ರಿ. ಹೊರಗಿನ ವಾತಾವರಣ ನೋಡ್ರಿ ಈಗ ಹಿಂಗದ ನೋಡ್ರಿ ಫ್ರೆಂಡ್ಸ್. ಹೊರಗಿನ ವಾತಾವರಣ ಅಂತೂ ಇನ್ನು ಕತ್ತಲ್ ಕತ್ತಲೆ ಅದ ನೋಡ್ರಿ ಫ್ರೆಂಡ್ಸ. ರಾತ್ರಿನೇ ಚಪಾತಿ ಹಿಟ್ಟು ನಾದಿ ಬಿಟ್ಟಿದ, ಮಶ್ರೂಮ್ ಕಟ್ ಮಾಡಿಬಿಟ್ಟಿದ, ಉಳ್ಳಾಗಡ್ಡಿ, ಟಮಟೆ, ಅಳ್ಳ ಬೆಳ್ಳುಳ್ಳಿ ಎಲ್ಲ ಪೀಸ್ ಕಟ್ಸಿ ಇಟ್ಟಿದ. ಈಗ ನೋಡಿ ಚಾಕ್ ಇಟ್ಟೀನಿ ನಾ, ಜಲ್ದಿ ಜಲ್ದಿ ಮಾಡ್ಕೋತೀನಿ ರೀ ಎಲ್ಲ ಕೆಲಸ. ನೋಡ್ರಿ, ನಾ ಈಗ ಮಶ್ರೂಮ್ ಪಲ್ಯ ಮಾಡ್ಕೊಂಡಿನಿ. ಚಂದನತ್ತದಕ್ಕೆ ಸಣ್ಣ ಸಣ್ಣ ಸ್ಲೈಸಸ್ನಾಗ ಕಟ್ ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ಇಲ್ಲಿ ಉಳ್ಳಾಗಡ್ಡಿ, ಟಮಾಟೆ, ಅಲ್ಲ ಬೆಳ್ಳುಳ್ಳಿಗೆ ಚಂದನತ್ತ ಪೀಸ್ಕೊಂಡು ಇಟ್ಕೊಂಡ್ಬಿಟ್ಟಿನಿ ರೀ. ಮತ್ತು ಇಲ್ಲಿ ಉಪ್ಪು, ಅರಿಶಿಣ, ಮೊಸರು ಖಾರ, ಪುಡಿ ಖಾರ ತೊಗೊಂಡೀನಿ ರೀ. ಈಗ ಏನು ಮಾಡ್ತೀನಿ, ಇಲ್ಲಿ ಎಣ್ಣೆ ಗರಂ ಆಗ್ಯದ, ಇದು ಇಟ್ಟು ಮಸಾಲೆ ಇದ್ರಾಗ ಹಾಕೊಂಡು ಫ್ರೈ ಮಾಡ್ಕೊತೀನಿ. ಅದು ಫ್ರೈ ಆಗೋಣ ಎಣ್ಣೆ ಹಾಕ್ತೀನಿ, ಆಮೇಲೆ ಮಶ್ರೂಮ್ ಹಾಕಿ ಚಂದ ಫ್ರೈ ಮಾಡ್ಕೊತೀನಿ. ಈಗ ನೋಡ್ರಿ, ಎಣ್ಣೆ ಒಳಗೆ ನಾ ಮಸಾಲೆ ಹಾಕ್ಬಿಟ್ಟಿನಿ. ಉಳ್ಳಾಗಡ್ಡಿ, ಟೊಮೆಟೊ ಏನು ಪೀಸ್ಕೊಂಡಿದ್ದದ ರೀ, ಇದು ಹಾಕೊಂಡಿನಿ. ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ ಇದು. ಆಮ್ಯಾಗ ಏನು ಮಾಡ್ತೀನಿ ರೀ, ಮಸಾಲೆ ಮತ್ತು ಮಶ್ರೂಮ್ ಹಾಕಿ ಚಂದ ಫ್ರೈ ಮಾಡ್ಕೊತೀನಿ ರೀ. ಆಮೇಲೆ ಪಲ್ಯ ರೆಡಿ ಆಗ್ತದಲ್ಲ, ಆಮೇಲೆ ಕೊತ್ತಂಬರಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ನೋಡೋಕೆ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಎಲ್ಲ ಮಸಾಲೆ ಫ್ರೈ ಆಗೋಣ ನಾ ಏನು ಮಾಡೀನಿ ರೀ, ಮಶ್ರೂಮ ಮತ್ತಂದ್ರೆ ಇಷ್ಟು ಪುಡಿ ಖಾರ ಮತ್ತು ಮಸಾಲೆ ಖಾರ, ಅರಿಶಿಣ, ಉಪ್ಪೆಲ್ಲ ಹಾಕಿನಿ. ಇದಕ್ಕೆ ಏನು ಮಾಡ್ತೀನಿ, ಒಂದೇ ಹನಿ ನೀರು ಹಾಕೊಂಡು ಕೇಸಿನ್ರಿ ಚಂದನತ್ತ ಈಗ ಫ್ರೈ ಮಾಡ್ಕೊತೀನಿ ನೋಡ್ರಿ. ಇದಕ್ಕೆ ಇದನ್ನು ಮಸಾಲೆ ಪೀಸ್ಕೊಂಡಿದ್ದಲ್ರಿ, ಅದೇ ನೀರು ಹಾಕೋತೀನಿ ರೀ. ಬೇರೆ ಯಾವುದು ನೀರು ಹಾಕೊಂಗಿಲ್ಲ. ಒಂದು ಸ್ವಲ್ಪ ನೀರು ಹಾಕೊಂಡಿದ್ದಕ್ಕೆ ಚಂದನತ್ತ ಕುದಿಸ್ಕೊಂಬ್ರಿ ಫ್ರೆಂಡ್ಸ್. ಈಗ ಅನ್ಕ ನಾನು ಏನು ಮಾಡ್ತೀನಿ, ಬಡ ಬಡ ಚಪಾತಿ ಲಟಾಸ್ಕೊತೀನಿ ನೋಡ್ರಿ. ಈಗ ಕೊತ್ತಂಬರಿನೂ ಹಾಕಿನಿ. ಈಗ ಚಂದನತ್ತ ಫ್ರೈ ಮಾಡ್ಕೊಂಬ್ರಿ ಇದಕ್ಕೆ. ನೋಡ್ರಿ, ನಾ ಇಲ್ಲಿ ಏನು ಮಾಡೀನಿ ಅಂದ್ರೆ ಇಲ್ಲಿ ಹಾಲು ಕಾಸಕ್ಕೆ ಇಟ್ಬಿಟ್ಟಿನಿ. ಹಾಲು ಗರಂ ಅಲ್ರಿ ಅನ್ಕತನ ನಾ ಏನು ಮಾಡ್ಕೊತೀನಿ, ಇವು ಮಶ್ರೂಮ್ ಅವಲ್ರಿ, ಮಶ್ರೂಮ್ ಹೊಳ್ಕೊಂಬಿಡ್ತೀನಿ ರೀ ಬಡ ಬಡ.
ಗಜಿ ನಮ್ಮ ಮಮ್ಮಿಗೆ ಮಶ್ರೂಮ್ BGMI ತೊಗೊಂಬಂದಾಳ. ಇಂಡಿಯಾ BGMI ಲಿಂತ. ನಿಂಗೆ ಅದು ನಿಂಗೆ ಅರ್ಥ ಆಗಲ್ಲ, ನಿನಗೆ ಅರ್ಥ ಆಗಲ್ಲ.
ನನಗೇನು ಖರೇನು ಗೊತ್ತಾಗಲಿಲ್ಲ ನೋಡ್ರಿ. ಈಗ ಕಟ್ ಮಾಡಿ ಇಡ್ಲತ್ತೀನಿ. ಹಾಲು ಇಟ್ಟು ಬಂದೀನಿ ರೀ. ಮತ್ತಂದ್ರೆ ನೋಡ್ರಿ, ಒಂದಿಷ್ಟು ಚಪಾತಿ ಹಿಟ್ಟು ಹಾಕ್ತೀನಿ ರೀ. ಈ ವಿಡಿಯೋನ ಯಾವಾಗ ಹಾಕ್ತೀನಿ ಅಂದ್ರೆ ನಾಳೆ ಬ್ಲಾಗ್ನಾಗ ಹಾಕ್ತೀನಿ ನೋಡ್ರಿ, ಬೆಳಗ್ಗೆ ಬ್ಲಾಗ್ನಾಗ ಹಾಕ್ತೀನಿ ನೋಡ್ರಿ. ಹೆಂಗದ, ಏನು ಏನು ಸುದ್ದಿ ಅಂತ. ಯಾಕಂದ್ರೆ ಇವತ್ತಿನ ಬ್ಲಾಗ್ರೆ ಭಾಳ ದೊಡ್ಡದಾಗ್ಬಿಟ್ಟದ್ರಿ. ಹಂಗಂತ ಕೇಸಿನ ಇವಕ್ಕಿನ್ನ ಚಂದ ತೊಳಿಬೇಕ್ರಿ. ಬೆಳಗ್ಗೆ ಮಾಡ್ತೀನಿ ಅಂದ್ರೆ ಅವಾಗ ತೊಳಿತೀನಿ ಇದಕ್ಕೆ ಚಂದ ಅನ್ನತ್ತ.
ನೋಡ್ರಿ, ಇಲ್ಲಿ ಹಾಲ್ರೆ ಗರಂ ಆಗ್ಯದ ಮತ್ತು ಮಶ್ರೂಮ್ನು ಕಟ್ ಮಾಡಿ ಇಟ್ಟಿನಿ. ಮತ್ತಂದ್ರೆ ಇದೊಂದು ಉಳ್ಳಾಗಡ್ಡಿ, ಟಮಾಟೆ, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಅವಲ್ರಿ. ಈಗ ಎಲ್ಲ ಪೀಸಿ ಮಾಡ್ಕೇಸಿಂದ ಇಟ್ಬಿಡ್ತೀನಿ ಫ್ರೆಂಡ್ಸ್. ಮತ್ತು ಬಡಬಡಿಗೆ ಚಪಾತಿ ಹಿಟ್ಟನ್ನು ನಾದ್ಕೊಂಡು ಇಟ್ಬಿಡ್ತೀನಿ ರೀ.
ಫ್ರೆಂಡ್ಸ್, ಮಮ್ಮಿ ಚಾಕ್ಲೇಟ್ ನೋಡ್ರಿ ನನ್ನ ಸಲುವಾಗಿ.
ಚಿಕ್ಕಣ್ಣನ ಸಲುವಾಗ ಮಸ್ತನತ್ತ ಬಿಸಿ ಬಿಸಿ ಚಾಯ್ ಬ್ರೆಡ್. ಹಿಡಿ ಹಿಡಿ, ನೀ ಜಲ್ದಿ, ಟೈಮ್ ಆಲತ್ತದ. ನಾ ಚಪಾತಿ ಲಟಾಸ್ಕೊಲಿ. ಚಲೋ. ನೋಡ್ರಿ, ಈಗ ನಮ್ಮ ಚಿಕ್ಕಣ್ಣನು ರೆಡಿ ಆಗ್ಬಿಟ್ಟ ನೋಡ್ರಿ. ಈಗ ಸ್ಕೂಲಿಗೆ ಹೊಂಟಾನ. ವ್ಯಾನ್ ಅಣ್ಣನು ಬಂದನ. ಈಗ ಜಲ್ದಿ ಜಲ್ದಿ ಹೋಗಮ್ಮ ಈಗ ಹಿಡಿಗ. ನೋಡ್ರಿ, ನಮ್ಮ ಚಿಕ್ಕು ಹೋದನು. ಈಗ ನಾ ಮೋಟರ್ ಚಾಲು ಮಾಡಿಬಿಟ್ಟಿನಿ. ಇಷ್ಟೊತ್ತನ ಎಲ್ಲ ಬಡ್ಗಿಟದು ತುಂಬ್ಲತ್ತೀನಿ ಹಂಗೆ ನಿಂತಲ್ಲೇ. ಹೀಟ್ರ ಮೋಟರ್ ದೊಡ್ಡ ಚಾಲು ಮಾಡ್ಲತ್ತೀವಲ್ರಿ. ಮದ್ರ ಬೇರೆ ಇಂಡಕ್ಷನ್ ನಡ್ದಿತ್ತಲ್ಲ, ವೋಲ್ಟೇಜ್ ಜಾಸ್ತಿ ಹಿಡಿತದ ಅಂತ ಕೆಸ ಮಾಡಲಿಲ್ಲ. ಇವ್ರಿಬ್ರು ಏನೋ ಅಪ್ಪ ಮಗ ಮಕ್ಕೊಂಡ್ರ. ಇವ್ ನಿಮ್ಮ ಮಿಕ್ಕಿಗೆ ಎಬ್ಬಸ್ತೀನಿ ಬಡ ಬಡ. ಮತ್ತಂದ್ರೆ ಮೋಟರ್ ಚಾಲು ಮಾಡೀನಿ. ಇಷ್ಟು ಬಗೆಟ್ ಗಿಗಿಟ್ ಎಲ್ಲ ತುಂಬಿಟ್ಬಿಟ್ಟೀನಿ. ಈಗ ಇಲ್ಲಿ ವಾಷಿಂಗ್ ಮಷಿನ್ದಾಗ ಈಗ ವಾಷಿಂಗ್ ಮಷಿನ್ ತುಂಬ ನೀರನ್ನು ಆಗಿಟ್ಬಿಟ್ಟಿನಿ, ಪೂರ ತುಂಬ್ಕೊಂಡು ಬಿಟ್ಟಿನಿ. ಆಯ್ತು, ಇವಿಷ್ಟು ಡಬ್ಬ ಡುಬ್ಬಿಗೆಲ್ಲ ತುಂಬ್ಕೊತೀನಿ ಬಡ ಬಡ. ಇಲ್ಲಿ ನೋಡು, ಅವನಿಗೆ ಚಪಾತಿ ಲಟಾಸ್ ಬಡ ಬಡ ಕಟ್ಟಿ ಕೊಟ್ಟು ಕಳಿಸ್ಬಿಟ್ಟ. ಮತ್ತಂದ್ರೆ ಇಲ್ಲಿ ಮಶ್ರೂಮ್ ಪಲ್ಯ ಇದ್ರ ಮ್ಯಾಗೆ ಇಟ್ಬಿಟ್ಟು ನೋಡ್ರಿ, ಗರಂ ಇರ್ಲಕ್ಕಂತ ಗೆಸಿನ. ನೋಡಿ, ಇದ್ರಾಗ ನೀರ ತುಂಬ ಬಿಟ್ಟದ. ಇಲ್ಲಿ ನೋಡ್ರಿ, ಮಷೀನಾಗ ಇವಿಸ್ ಬಟ್ಟಿ ಮತ್ತು ಇನ್ನೊಂದು ದಿವ್ಸ ಬಟ್ಟಿ ತೋರಿಸ್ತೀನಿ ನಿಂದ. ಈಗ ಇವಿಸ್ ಬಟ್ಟಿ ಫುಲ್ ತುಂಬ ಹರ್ಲಿಗತ್ತವ ನೋಡ್ರಿ ಬಟ್ಟಿಗಳು. ಈಗ ಜಲ್ದಿ ಜಲ್ದಿ ಹೋಗಿ ಕೇಸಿನ ನೋಡ್ರಿ, ವಿಸು ಬಟ್ಟಿಗೆ ಈಗ ಹೊರಗೆ ಹಾಕಿ ಬಂದ್ಬಿಡ್ತೀನಿ ರೀ ನಾ. ಆಮ್ಯಾಗ ಒಂದು ಮತ್ತು ಮಿಕ್ಕಣಗೆ ಚಪಾತಿದು ಮಾಡ್ತೀನಿ. ನೋಡ್ರಿ, ನಾ ಈಗ ಇಷ್ಟು ಬಟ್ಟೆ ಹಾಕೊಂಡ್ಬಿಟ್ಟಿನಿ, ಅಲ್ಲಿ ನಿಂದ ಇಲ್ಲಿ ನಿಂದ ಫುಲ್ ಇಲ್ಲಿ ತನ. ಮತ್ತೀಗ ಇಲ್ಲಿ ತೆಳಗ ಮ್ಯಾಗ ಹಾಕೀನಿ. ಮತ್ತಂದ್ರೆ ನೋಡ್ರಿ, ಅಲ್ಲಿ ಇಷ್ಟು ಬಟ್ಟೆ ಹಾಕಿ ನೋಡ್ರಿ. ಈಗ ಇಷ್ಟು ಬಟ್ಟೆ ಹೋಗೋ ಕಾರ್ಯಕ್ರಮ ನಂದು ಮುಗೀತು ನೋಡ್ರಿ ಈಗ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಈಗ ನೋಡ್ರಿ ಗೈಸ್, ಈಗ ನಮ್ಮ ಮಮ್ಮಿ ಈಗ ರೊಟ್ಟಿ ಮಾಡತ್ತಾಳ.
ಮಿಕ್ಕಣ್ಣನ ಸಲ ಈಗ ಮಸ್ತ್ ಅಂತ ಬಿಸಿ ಬಿಸಿ ಪರೋಟ ಮಾಡ್ಲಕತ್ತೀನಿ ರೀ. ಈ ಕಡೆ ಚಾ ಗರಂ ಮಾಡತ್ತದ. ಅವನಿಗೆ ಏನು ಮಾಡ್ತೀನಿ ಅಂದ್ರೆ ತುಪ್ಪ ಹಾಕಿ ಚಂದನಂತ ಬ್ರೆಡ್ ಗರಂ ಮಾಡ್ಕೇಸಿನ್ರಿ ಕೊಡ್ತೀನಿ ಅವನಿಗೆ. ಓಕೆ ಮಮ್ಮ, ಹಾಂ, ಚಾಲು. ನೀ ಸಾಕ್ಸ್ ಅದು ಹೈಕೋ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ, ಬಿಸಿ ಬಿಸಿ ಮಶ್ರೂಮ್ ಪಲ್ಯ ಮತ್ತಂದ್ರೆ ಚಪಾತಿ ರೆಡಿ ಆಗ್ಬಿಟ್ಟದ ನೋಡ್ರಿ. ಇಲ್ಲಿ ಪಲ್ಯ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ. ಚಿಕ್ಕುಗ ಆಲ್ರೆಡಿ ಟಿಫಿನ್ ಕಟ್ಟೀನಿ ರೀ, ಅವ ಹೋಗ್ಯಾನ್ರಿ. ಆಯ್ತು, ಇದಿಷ್ಟು ನನಗೆ ಮಿಕ್ಕುಗ ಸಂತೋಷ ಆಗ್ಬಿಡ್ತದ್ರಿ ಇದಿಷ್ಟು. ನೋಡಿ, ಇಲ್ಲಿ ಚಾ ಮತ್ತು ಬ್ರೆಡ್ ತೊಗೊಂಬಂದೆ. ಚಂದನಂತ ತುಪ್ಪ ಹಚ್ಚಿ ಗರಂ ಮಾಡ್ಕೊಂಡಿನಿ. ಇಲ್ಲಿ ಮಿಕ್ಕಣ್ಣ ಟಿಫಿನು ರೆಡಿ ಆಗ್ಯದ. ಇಲ್ಲಿ ಮಿಕ್ಕಣ್ಣನೂ ರೆಡಿ ಆಗ್ಯಾನ. ಇಲ್ಲ ಮಾಮ? ಹಾಂ, ತೋರ್ಸು, ಮುಖ ತೋರ್ಸು. Very good. ಹೆಂಗೆ ಕಾಣಿಸ್ಲತ್ತೀನಿ ರೀ ನಾ? ಚಂದ ಕಾಣಿಸ್ಲತ್ತೀನಿ ರೀ. ನೋಡ್ರಿ, ತ್ರಿಷಾ ಫ್ಯಾಷನ್ ಅವ್ರು ನೋಡ್ರಿ, ನಂಗೆ ಸಕ್ಕತ್ತದಂತ ನೋಡ್ರಿ ಫ್ರೆಂಡ್ಸ್, ಕುರ್ತಿ ಕೊಟ್ಟು ಕಳ್ಸ್ಯಾರಿ. ನಿಮ್ಮೆಲ್ಲರಿಗೂ ಗೊತ್ತದಲ್ರಿ ಅವ್ರದ್ದು ಎಷ್ಟು ಚಂದ ಚಂದ ಬಟ್ಟೆ ಅವ ಅಂತ. ಭಾಳ ಜನ ಹೇಳ್ತೀರ, ಅಕ್ಕ ಅವ್ರ ಫೋನ್ ಪಿಕ್ ಅದು ಮಾಡಲಾಗ್ಯಾರ ಅಂತ. ಪಿಕ್ ಮಾಡ್ತಾರಿ.
ಅಗರ್ ಸೆ ಫೋನ್ ಪಿಕ್ ಮಾಡ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ರಿ, ವಾಟ್ಸಪ್ದಾಗ ಅವ್ರಿಗೆ ಮೆಸೇಜ್ ಹಾಕ್ರಿ, ಅವ್ರು ಪಕ್ಕ ನಿಮ್ಗೆ ರಿಪ್ಲೈ ಮಾಡ್ತಾರೆ. ಪಾಪ ಅವ್ರಿಗೂ ಬರ್ಡನ್ ಇರ್ತದಲ್ರಿ ಕೆಲ್ಸದು, ಅದಕ್ಕೋಸ್ಕರ. ನನಗಂತೂ ನೋಡಿ ತ್ರಿಷಾ ಫ್ಯಾಷನ್ ಡ್ರೆಸ್ಸಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ ಫ್ರೆಂಡ್ಸ್. ಸಂತೋಷ್ ಅದೇ ಅಲ್ಲತ್ತಿರು, ಅದೆಲ್ಲ ಅವ್ರ ಕ್ವಾಲಿಟಿ ಸರಿಯಾಗವ ನೋಡಮ್ ಈಗ ಡ್ರೆಸ್. ನನ್ ಸಂತೋಷ್ ಅವ್ರು ಎಲ್ಲತ್ತಿರು, ಅವ್ರಿಗೂ ಇಷ್ಟ ಆಗಿ ಚಿಕ್ಕು ಮಿಕ್ಕು ಹೇಳಿದ್ರು, ಮಮ್ಮಿ ಸಕ್ಕತ್ ಡ್ರೆಸ್ ಅವ ನೋಡ ಅಂತ ಕೇಸಿನ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಯದ. ಎರಡು ಕುರ್ತಿ ಕೊಟ್ಟು ಕಳ್ಸ್ಯಾರ, ಈಗ ಒಂದು ಹಾಕೊಂಡ್ರೆ ಇನ್ನೊಂದು ಆಮ್ಯಾಗ ಹಾಕೋತೀನಿ ರೀ. ಹೆಂಗದ ಏನು ಏನ್ ಸುದ್ದಿ ಅಂತಾನೆ ಹೇಳ್ರಿ. ಬಡ ಬಡ ಹೋಗಿ ಸರ್ ಐಡಿ ಚೆಕ್ಔಟ್ ಮಾಡೋರ್. ಐಡಿ ಹೆಸರು ಏನದ ಅಂತ ನೋಡಿ, ಯೂಟ್ಯೂಬ್ದಾಗ ನೋಡ್ರಿ ತ್ರಿಷಾ ಫ್ಯಾಷನ್ ಅಂತದ ರೀ. ಇನ್ಸ್ಟಾಗ್ರಾಮ್ದಾಗ ಏನದ ಅಂದ್ರೆ ನೋಡ್ರಿ, ಅಂಜು ನಾಯಕ್ ಅಂತದ ಮತ್ತು ತ್ರಿಷಾ ಫ್ಯಾಷನ್ ಅಂತದ ಇನ್ಸ್ಟಾಗ್ರಾಮ್ದಾಗ ಅದ. ಬಡ ಬಡ ಹೋಗಿ ಅವ್ರಿಗೂ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ರಿ. ಅವ್ರ ಶಾಪ್ ಬಂದ್ಬಿಟ್ಟು ಎಲ್ಲದ ಅಂದ್ರೆ ನೋಡ್ರಿ, ಚಿಕ್ಕಪೇಟೆ ಬ್ಯಾಂಗ್ಳೂರು 1ನೇ ಕ್ರಾಸ್, ಚಿಕ್ಕಪೇಟೆ ಬ್ಯಾಂಗ್ಳೂರು 1ನೇ ಕ್ರಾಸ್ದಾಗ ಅವ್ರ ಶಾಪ್ ಅದ ನೋಡ್ರಿ. ಸಖತ್ ಅದ ನೋಡ್ರಿ ಫ್ರೆಂಡ್ಸ್ ಡ್ರೆಸ್ ಅಂತೂ. ಇನ್ನೋ ಒಂದ್ ಡ್ರೆಸ್ ಅದ, ನಾ ಈಗ ಆಮೇಲೆ ಹಾಕೋತೀನಿ ರೀ. ಅದಕ್ಕ ಹೆಂಗ ಅನ್ಸ್ಲತ್ತದ? ಚಂದ ಅನ್ಸ್ಲತ್ತದ. ಎಲ್ರಿಗೂ ಸೇವಾಲಾಲ್ ಜಯಂತಿಯ ಶುಭಾಶಯಗಳು. ಸೇ ಜಣಾನ್ ಸೇವಾಲಾಲ್ ಜಯಂತಿ ಶುಭಾಶಯಗಳು. ಹಮ್ ಜೊಕೊಂಡ್ ಡೆಲ್ಲಿ ಮೇ ರೇಮಸ घण जणा पूछता बाई तू गोरमाटी छी हेंगन। Yes, I am Banjara. So ನಾ ನೋಡ್ರಿ ಲಂಬಾಣಿ ಇದ್ದೀನಿ ನೋಡ್ರಿ, ಮಾ भी गोरमाटी छू। हमार लव मैरिज छ, सो हम दिल्ली में रेमा छा, हमार घर दिल्ली में छ। तो मन ಅಂತೂ ಸಿಕ್ಕಾಪಟ್ಟೆ तो ಸಿಕ್ಕಾಪಟ್ಟೆ ಖುಷಿಯಾಗಿ हम ಕಲಬುರ್ಗಿ ಗುಲ್ಬರ್ಗ ಆಚ हम। तो यत काय करस तो वर्ष में एक वणा सेवालाल जयंती दिल्ली में। हाव कोनी श्री? संतोषन भी गोरमाटी आवच, <laughs> ओन आयनी कंचनी ओन भी मस्त गोरमाटी आवच। तो ईज मीना 28 एन जकोणा येत सेवालाल जयंती छ, अंबेडकर भवन कंच दिल्ली में। सो वत सेवालाल जयंती छ। ಇದೇ ತಿಂಗಳು 28ಕ್ಕೆ ನೋಡ್ರಿ, ಡೆಲ್ಲಿದಾಗ ಅಂಬೇಡ್ಕರ್ ಭವನ್ ಅಂತದ ರೀ, ಅಲ್ಲಿ ಕೂಡ ಸೇವಾಲಾಲ್ ಜಯಂತಿ ಸೆಲೆಬ್ರೇಷನ್ ಮಾಡ್ತಾರೆ. ನಮ್ಮ ಕಲಬುರ್ಗಿನಿಂತ, ನಮ್ಮ ಕರ್ನಾಟಕನಿಂತ ಎಷ್ಟು ಜನ, ಕರ್ನಾಟಕ, ಮಹಾರಾಷ್ಟ್ರ ಎಲ್ಲ ಕಡೆನಿಂದ ಬರ್ತಾರಲ್ಲ, ಬಹಳಷ್ಟು ಜನ ಬರ್ತಾರೆ. ಮಸ್ತ್ ಸಖತ್ತಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಇಂಡಿಯಾ ಗೇಟ್ ಹತ್ರ ಮತ್ತಂದ್ರೆ ಅಂಬೇಡ್ಕರ್ ಭವನದಾಗ. ನೀವು ಕೂಡ ಎಲ್ಲರೂ ಬರ್ರಿ, ಯಾರ್ಯಾರು ಬರೋರು ಇದ್ದೀರಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಜನತೆಗೆ ಸೇ ಜಣ ಹ್ಯಾಪಿ ಸೇವಾಲಾಲ್ ಜಯಂತಿ.
ನೋಡ್ರಿ, ಚಪಾತಿ ನಡ್ದವ ಬಿಸಿ ಬಿಸಿ ಬೆಳಗ್ಗೆ ಬೆಳಗ್ಗೆ.
ಅವ್ ಉಣ್ತಾನಂದ್ ಕೇಸಿಂದ್ರ ಮಾಡತ್ತೀನ್ರಿ, ವಲ್ಲಲ್ಲತ್ತಾನ ನೋಡ್ರಿ. ಆಯ್ತು, ನಾನು ಉಣಲ್ತು, ನೀನು ಉಣಲ್ಲ ಅಂದ್ರೆ ನಾನು ಉಣಲ್ಲ, ನಾನು ಕ್ಲಾಸಿಗೆ ಹೋಗ್ತೀನಿ. ಮತ್ತೇನ್ ಮಾಡ್ಲಿರಿ, ಹೌದಿಲ್ಲ? ಅವ ಉಣ್ತಾನಂದ್ ಕೇಸಿಂದ್ರ ನಾ ಮಸ್ತರತ್ತ ಬಿಸಿ ಬಿಸಿ ಅದ್ರ ಸಲುವಾಗಿ ಇದು ಮಾಡತ್ತಿದ್ನ, ಪರೋಟ ಮಾಡ್ಲತ್ತಿದ. ಈಗ ಅವ ಅಲ್ಲೇ ಅಲ್ಲತ್ತಾನ, ತೊ ಮಾಡ್ರಿ ಇಡ್ತೇನೆ, ಯಾವಾಗ ಬೇಕಾದಾಗ ತಿನ್ನು. ನೀ ಪಲ್ಯನೂ ಗರಂ ಮಾಡಿ ನೋಡು.
ಸರಿ ಸರಿ, ಓಕೆ.
ನೋಡ್ರಿ ಫ್ರೆಂಡ್ಸ್, ಈಗ ಒಂದು ಚಾನು ಕುಡೋದಿತ್ತು, ನಾನು ಒಂದು ಚಪಾತಿ ತಿಂದು ಒಂದ್ ಜೊತೆ ಮಾತಾಡ್ಕೋತಾ ಈಗ ನಾ ಕ್ಲಾಸಿಗೆ ಹೊಂಟೀನಿ ನೋಡ್ರಿ. ಈಗ ನೀ ಇದು ಸೋಸ್ಕೊಂಡ್ ಮಾಡ್ಕೊಂಡು ಫ್ರೆಶ್ ಅಪ್ ಅದು ಆಗು, ನಾ ಫೋನ್ ಮಾಡ್ತೀನಂತ, ಓಕೆನಾ?
ಹಾಂ, ಸರಿ.
ಹೋಗ್ಬರ್ಲಿನ? ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್. <laughs> ಮಿಕ್ಕಿನ ಡೈಲಾಗ್ ಅದ ಇದು. क्या खा रही है? क्या क्या खा रही है ये? मोसा। क्या है ये? मोसा। <laughs> मुझे नहीं खिलाएगी बुग्गू? बुग्गू मुझे खिलाएगी ना? खिलाओ मुझे, जल्दी खिलाओ, बुक्कू लग रही है मुझे। गिच, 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 गिच। हाँ, देखना, कोई नहीं, खा ले, खा ले, खा ले, तू खा ले।
क्या हुआ दोनों मिक्स हो गया, अच्छा लग रहा है।
बहुत सुंदर लग रहा है।
कल मैं भी लेके आई रेड कलर का, एक पिंक कलर का मैट लिपस्टिक का।
लगा ऐसे नहीं लग रहा कि लगाया है तुमने, लगाया ही नहीं है।
हल्का सा टचअप किया यार। हाँ। इतना सही है, ज्यादा लगाने से ना और लगता है।
आगे आगे।
क्या बना रही हो? मुझे झगड़ा वगड़ा लड़के पसंद नहीं है।
बस बहुत है तो ठीक है। साधना ಹಚ್ಕೋ ಅಕ್ಕ ಹಚ್ಕೋ ಅಕ್ಕ ಮಾಡಕತ್ತ. साधना बोली कि लगा ले दीदी, तो मैंने लगा लिया थोड़ा सा। हचको मतलब लगा ले लगा ले।
पकड़ो अपनी अपनी, बैठो।
वो चलो देख लो नीचे आपकी बेटी ने क्या किया।
वो तो मैं कर दूंगी, अब अपनी सीटों पे तो बैठो। ये आप क्या कर रहे हो?
मैं ये आईब्रो फिल कर रही हूँ। <laughs> आप इधर आ जाओ, आप भी आओगे ना वीडियो में, एक मेमोरी रह जाएगी ना हम लोगों की। ಸೊ ನೋಡ್ರಿ, ಈಗ ಐಬ್ರೋ ಫಿಲ್ ಮಾಡೋದ್ ಕಲ್ಸ್ಕೊಳ್ಳತ್ತಾರ. ಈ ತರ ರೂಬಿ ದೀದಿ ಕಲ್ಸ್ಕೊಳ್ಳತ್ತಾರ, ಯಾಕಂದ್ರೆ ಮ್ಯಾಮ್ ಹೋಗ್ಯಾರ ಇದಕ್ಕ ಫಂಕ್ಷನ್ ಅದಂತೇನು.
ये हाथ से ना।
नहीं, इसको थोड़ा इसको फिनिशिंग करना। अच्छा।
नीचे के बाल मत लेना, यहाँ तक करना, ऊपर ऊपर का फिल कर दो ये सारा।
ठीक है, ठीक है। ऐसे हल्का सा वी शेप में लेना है, हल्का सा।
हल्का सा भी, मतलब ये आर्चेस में आ जाए।
ठीक, इसको पकड़ना।
जैसे आर बनाते ना।
हाँ, ठीक।
वो तो हो चुका है इसको।
ನೋಡ್ರಿ, ನಾ ಇವ್ರದೀಗ ಲೈಟ್ ಲೈಟಾಗಿ ನೋಡ್ರಿ ಐಬ್ರೋ ಫಿಲ್ ಮಾಡೀನಿ. ಜಾಸ್ತಿ ಡಾರ್ಕ್ ಮಾಡಿಲ್ಲ, ಸುಮ್ ಜರ ಜರ ಲೈಟ್. ನೋಡ್ರಿ, ಫರದ್ ಮ್ಯಾಮ್ ನೋಡ್ರಿ, ನನಗ ವಿದಾಯ ಕೊಡ್ತಾರಂತ, ನಾವು ಹೋಗ್ಲಕತ್ತೀವಂತ.
ये 20 तारीख को जा रही है, तो इनकी विदाई का ये एक छोटा सा तोहफा हमारी तरफ से।
Thank you ma'am, thank you so much. लेकिन आप सबको मैं बहुत याद करूंगी।
हम वीडियो कॉल पे मिलेंगे, हम तुम्हारे चैनल को हमेशा देखा करेंगे।
Thank you. देखो आप, ये छोटे छोटे प्यार होते हैं, ये छोटी मेमोरी होती है ना, ये सच में ये इमोशनल कर देते हैं सच में बहुत ज्यादा। नहीं, सच में यहाँ आने के बाद ना मुझे बहुत खुशी मिली है सक्षम भारती में। एक कॉलेज स्कूल के बाद ना यहाँ पे मैंने जितना एंजॉय किया ना, इतना इन शादी के बाद इन 13 सालों में मैंने नहीं किया जितना मैंने यहाँ आने के बाद एंजॉय किया। वंस अगेन सभी मैम, सर, टीचर को, सबको, सक्षम भारती वालों को, सबको thank you so much. <laughs> ನೋಡ್ರಿ, ಟೂ ಟೈಪ್ಸ್ದು I makeup ಹೇಳ್ಕೊಟ್ಟಾರ. ಸುಮ್ ಸಿಂಪಲ್ ಸಿಂಪಲ್ ಅಂತಾರಲ್ರಿ, ಒಂದು ಈ ಕಡಿಂದು, ಒಂದು ಈ ಸೈಡಿಂದ ಹೇಳ್ಕೊಟ್ಟಾರ ನೋಡ್ರಿ.
ये ब्लेंडर भी इतना अच्छा है।
ಈಗ ನೋಡ್ರಿ, ಈಗ ರೇಣು ದೀದಿ ಮ್ಯಾಗ ಟ್ರೈ ಮಾಡ್ಲತ್ತಾಳ. ವರ್ಷ ಮಸ್ತ್ ಕಾಣಿಸ್ಲತ್ತಾಳ ನೋಡ್ರಿ.
आँख में टॉर्च मार दी।
ಈಗ ನೋಡ್ರಿ, ಮಸ್ತ್ ಅನ್ನತ್ತೆ ಈಗ.
नॉर्मल से।
ये डबल शेड वाला किया ना? ಡಬಲ್ ಶೇಡ್ I makeup ಹೇಳ್ಕೊಟ್ಟಾಳ್ರಿ. ಮತ್ತೀಗ ಲೈನರ್ ಅದು ಹಚ್ಲತ್ತ.
उसमें चोच ही नहीं बनती।
<laughs>
हाँ, सच में वो मोटा है ना, उसका आगे से चोच ही नहीं बनती।
<laughs> ಶಾಕ್ ಅದೇನ? ಖರೇನ ಶಾಕ್ ಅದಿ. ವಿಡಿಯೋ ಶೂಟ್ ಮಾಡತ್ತೀವಿ ನಾನು ಪಪ್ಪ. ಸಂತೋಷ್ನು ಬಂದಾರ ನೋಡ್ರಿ ಇಲ್ಲಿ, ಸಕ್ಷಮ್ ಭಾರತಿ. ಓಹೋ, घर जाते हैं, बाय बाय सबको।
Bye bye, bye bye, bye bye.
Bye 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 bye. तो फिर हम सब मंडे को मिलेंगे, ठीक है? सबको बाय। वर्षा, बाय सबको। वर्षा गायब ही हो जाती है वो। <laughs> वो सोन परी कहाँ चली है? <laughs> वाह संतोष। <laughs> ನೋಡ್ರಿ, ನಮ್ದು ವಿಡಿಯೋ ಶೂಟ್ ಅದು ಎಲ್ಲ ಮುಗೀತು. ತ್ರಿಷಾ ಫ್ಯಾಷನ್ ಅವ್ರು ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇದು ಕುರ್ತಿಗಳು ಸಖತ್ ಅವಲ್ರಿ, ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಯದ ನೋಡ್ರಿ. ನಿಮ್ಮೆಲ್ಲರಿಗೆ ಹೆಂಗೆ ಅನಿಸ್ತದ ಅಂತ ಹೇಳಿ ಬಡ ಬಡ ಹೋಗಿ ಸರ್ ಐಡಿಗೆಲ್ಲ ಚೆಕ್ಔಟ್ ಮಾಡ್ರಿ. ಡ್ರೆಸ್ ಮಾತ್ರ ಕ್ವಾಲಿಟಿ ಮಾತ್ರ ಸರಿಯಾಗವ ನೋಡ್ರಿ. ಕಾಲೇಜ್ ಹೋಗೋಂಥ ಹುಡುಗಿಯರಿಗೆ, ಹೆಣ್ಮಕ್ಳಿಗೆ ಎಲ್ಲ ಆಫೀಸ್ಗೆಲ್ಲ ಹೋಗ್ತಾರಲ್ರಿ, ಅವರಿಗಂತೂ ಎಕ್ದಮ್ ಪರ್ಫೆಕ್ಟ್ ಅವ ನೋಡ್ರಿ, ಕಂಫರ್ಟ್ ಅವ. ಹೌದು ಶ್ರೀ, ಡ್ರೆಸ್ ಚಂದ ಅವಲ್ಲ? ಸಂತೋಷ್ನು ನೋಡ್ಯಾನು ಚಂದ ಅವಲ್ಲ. ಅಂಬಿಕಾ, ನಿಂಗೆ ಡೈಲಿ ವೇರಿಗೆ ಚಂದ ಆಗ್ತದ ನೋಡಿ, ಮಸ್ತ್ ಕಾಣಿಸ್ತದ ನೋಡಂತೆಲ್ಲತ್ತಿರು. ಸೂಪರ್ ಕ್ವಾಲಿಟಿ ಅವ ರೀ.
ನಾ ಇಷ್ಟು ಫಾಸ್ಟ್ ಇದ್ದೀನಿ ಕಿ ನಾ ಬಟ್ಟೆ ಬಿ ಚೇಂಜ್ ಮಾಡ್ಕೊಂಡ.
ನಾವು ಮನೆಗೆ ಬಂದ್ವಿ ರೀ. ಜೊತೆಗೆ ನಾನು ಡ್ರೆಸ್ ಅದು ಚೇಂಜ್ ಮಾಡ್ಕೊಂಡು ಕಿಸಿನ ಸ್ವೆಟರ್ ಅದು ಹೊಯ್ಕೋತೀನಿ, ಯಾಕಂದ್ರೆ ಇವತ್ತು ಸ್ವಲ್ಪ ಗಾಳಿ ಭಾಳ ಬಿಸ್ಲತ್ತದಿಲ್ಲ.
ಇಲ್ಲ.
ತೊ ಮತ್ತು ನನ್ನ ನೆಗಡಿ ಗಿಗಡಿ ಹಂಗದ, ಮೊದಲೇ ತಲೆ ಗಿಲಿ ತಕ್ಕೊಂಡಿನಿ, ಸುಮ್ಮನೆ ಬ್ಯಾಡೆ ಬ್ಯಾಡ ಕಿರಿಕಿರಿ.
ಅಳವೇ ಫಿಫ್ತ್, ಸಿಕ್ಸ್.
ವಾ, ವಾಚ್ ಇಬ್ರು ಆರ್ಡರ್ ಮಾಡಿದ್ರ. ಮಿಕ್ಕು ನೋಡಿ, ಈ ಕಡೆ ಹೆಂಗೆ ಕಾಣಿಸ್ಲತ್ತಿದೆ?
ವಾಚ್ ಮಾಡಿರಿ.
ವಾವ್.
ಆರ್ಡರ್ ಮಾಡಿವಿ.
ಏನು ಮಾಡತ್ತೀರಿ?
ಏನ್ ಬಿಲ್ಲ, ಏನಾರ ಡಿಸ್ಕಷನ್ ಮಾಡ್ಲತ್ತೀವಿ.
ಇನ್ನ ಡಿಸ್ಕಷನ್ ಮಾಡತ್ತೀರಿ?
ಅಂತದ್ದು ವಾಚ್.
ನೀ ಎಷ್ಟು ಕ್ಯೂಟ್ ಕಾಣಿಸ್ತಿದೆ, ಯಾಕೆ ತೆಗಿದಿದ್ದು? ಹಾಕೋಬೇಕಿತ್ತು. ವಾವ್, ಈ ಕಡೆ ತಿರುಗ್ ನೋಡು. ವಾ, ಎಷ್ಟು ಕ್ಯೂಟ್ ಕಾಣಿಸ್ತದೆ. ಶ್ರೀ ಕನ್ನಡ, ಶ್ರೀ ಏ ದನ, ಶ್ರೀ ಪಲ್ಲ ಅವನಿಗೆ ನೋಡಗ, ಅಲ್ಲಿ ನೋಡಗ. ಹುಡುಗಿ ದಿನ ಅಂದ್ರೆ ಹೆಂಗಾತಿತ್ತು? Wow, beautiful.
Friends, ಈಗ ಮಮ್ಮಿ ಬಟ್ಟೆ ಒಗ್ಲಿತ್ತಾಳ ನೋಡ್ರಿ.
ಬಟ್ಟೆ ಒಗ್ಲಿಕತ್ತೀರ, ನೆನೆ ಇಡ್ಲತ್ತೀನಿ ಸ್ವಲ್ಪ. ಇವ್ರ ಸ್ಕೂಲ್ ಬಟ್ಟೆ ಅಷ್ಟೇ ಅವಲ್ರಿ, ಇವಿಸ್ ನೆನೆ ಇಟ್ಬಿಡ್ತೀನಿ ರೀ, ಮಗನ್ ಬಿಡಾಮ ಅಂತ. ಈಗ ನೆನೆ ಇಟ್ಟಲ್ರಿ, ಮತ್ತೆ ಸಂಜೆಗೆ ಮತ್ತೆ ಒಗಿಲಿಕ್ಕೆ ಬರ್ತದೆ ನೋಡಿ. ಬಕ್ಕೋಟ್ ನಿರ್ಮಾ ಹಾಕಿ ಸ್ವಲ್ಪ ಚಂದ ಮತ್ತೆ ನೆನೆ ಇಟ್ಬಿಡ್ತೀನಿ. ಜೇಬ್ನಾಗ ಏನಿಲ್ಲಲ್ಲ?
ಇಲ್ಲ.
ನನಗೆ ಯಾಕೋ ನೆಗಡಿ ಆದಂಗೆ ಕಾಣಿಸ್ತದೆ, ತಲೆ ತೊಳ್ಕೊಂಡಿನಲ್ರಿ ಹಂಗಂತ. ನೋಡ್ರಿ ಇಲ್ಲಿ ಏನ್ ನಡ್ಸ್ಯಾರ ನೋಡ್ರಿ ಮೂರು ಮಂದಿ ಅಪ್ಪ ಮಕ್ಕಳು. ಅವ್ರಿಗೆ ಸೊಪ್ಸಿ ಪಲ್ಯ ಬೇಕಂತ್ರಿ. ನೋಡ್ರಿ ಹೆಂಗ್ ಸೋಸಕತ್ತಾರ. ವಾಹ್ ವಾರೇ ವಾಹ್. ಚಿಕ್ಕು ಫುಲ್ ಅವ್ರ ಪಪ್ಪನ ಫೇವ್ರೇಟ್ ಅವ್ರಿಬ್ರು. ಎಲ್ಲ ಭಾಳ ಜನ ಅಂತಾರ ಪಾಪಾಕಿ ಪರಿ ಅಂತ. ಇಲ್ಲಿ ಪಾಪಾಕಿ ಪರಿ ಇಲ್ರಿ, ಇಲ್ಲಿ ಪಪ್ಪಕ ಪರ ಹೇ ಪರ. ಶ್ರೀ, ಏ ಶ್ರೀ, ಪಪ್ಪಕ ಮಮ್ಮಿಗೆ ಏ ಶ್ರೀ, ಇಲ್ಲ ನೋಡಗ ಏನೋ ಎಡ್ಡು.
ಮಗರ್ಮಚ್.
ಪರ <laughs> ಪರ ಅಂತ ನೋಡ್ರಿ.
मम्मी के मगरमच्छ।
ಅದು ಯಾವ ಹಾಡ? ಈ ಬಬ್ಲಿ ಐತಿ ಖಸಮ್. ಹಾ.
बबली तारो मोबाइल वार तेरी इस्माइल।
ಮಿಕ್ಕು, ನೀ ಒಂದ್ಸಲ.
अब ನಂಗೆ ಬರಲ್ಲಪ್ಪ.
ಏ, ನೀನ್ ಹ್ಯಾಂಗ್ ಬರ್ತದ ಹಂಗ ಹಾಡು.
बड़े बच्चे इंडस्ट्री के लोगों से पूरे पिक्चर बच्ची अभी प्रोमो देखा।
ನೀನ್ ಪೇಪರ್ ನೋಡ್ತೀನ, ಪ್ರೋಮೋ ನೋಡ, ನೀನ್ ಪೇಪರ್ ನೋಡ್ತೀನಿ. ಮಿಕ್ಕು, ಯಾವ ಹಾಡ ಅದು? ಅಯ್ಯ, ಹೇಳು, ಪಟ್ ಅಂತ ಹೇಳು. ಈಗ ನೋಡಪ್ಪ.
आप एक बार बुआ के नंबर में जाके देखो तो क्या किया मैंने उसके साथ।
ಪೆಹ್ಲೆ ಇಲ್ಲಿ ಹೇಳ್ರಿ, ಹೇಳಿ ನೀ ಜಲ್ದಿ.
उसका दिमाग।
ಜಲ್ದಿ ಹೇಳು.
बबली तारो मोबाइल वार तेरी इस्माइल।
ಬರ್ರೀಗ ಊಟ ಮಾಡಮ್ಮಿ ಮಸ್ತನತ್ತ. ಇಲ್ಲಿ ನೋಡಿ ಮಶ್ರೂಮ್ ಪಲ್ಯ ಅದ ರೀ, ಮತ್ತು ರೈಸ್ ಗರಂ ಮಾಡೀನಿ. ಸಂತೋಷ್ ಅವ್ರು ನೋಡ್ರಿ ಇಲ್ಲಿ ಎಗ್ ಕರಿ ಮಾಡ್ಯಾರ. ಈಗ ಶಿಸ್ತನತ್ತ ನಾ ಹೋಗಿ ಬರತನ ಒಂದು ನಾಲ್ಕು ತತ್ತಿ ಉಳ್ದೀವ್ರಿ, ಲಾಸ್ಟ್ ಅದು ಮಾಡಿ ಮುಗಿಸ್ಬಿಟ್ಟಾರ. ಬರ್ರೀಗ ಊಟ ಮಾಡಮ್ರಿ ಎಲ್ಲರೂ.
ನೋಡ್ರಿ, ಊಟ ಆಡೋದು ಈಗ ಇಸ್ತದ ಎಲ್ಲರದು.
ಬರ್ರಿ ಊಟ ಮಾಡಮ್ರಿ. ಏ, ಉಣಲ್ಲೇ ಬಡ ಬಡ.
ಹಿಂಗೆ ನೋಡ ನೋಡ್ರಿ ಎಲ್ಲರದು.
ನೋಡ್ರಿ ಈಗ ಇಬ್ರು ಸಾಬರೀಗ ರೆಡಿ ಅಲ್ಲತ್ತಾರ ನೋಡ್ರಿ ಟ್ಯೂಷನ್ಗೆ ಹೋರಕ. ಊಟ ಆಗ್ಬೇಕು ಎಲ್ಲರೂ ಶಿಸ್ತನ ತಮ್ಮ ಮಕ್ಕೊಂಡ್ಬಿಟ್ಟಿದ್ವಿ, ಮಲೇಸ್ ಬಂದಿದೆ. ಯವ್ವ. ಈಗ ನೋಡಿ ನಮ್ದು ಇಬ್ರು ಸಾಬರೀಗ ಟ್ಯೂಷನ್ಗೆ ಹೋಗ್ಲತ್ತಾರ. ನೋಡ್ರಿ ಈಗ ಕೇಕ್ ತಂದು ಈ ದಿನ ಆಯ್ತು, ಇವ ಈದ್ ಕೇಕ್ ತಿಂತಾನ ನೋಡ್ರಿ ಅವ. ನಂಗೊಂದಿಟ್ಟು ತಿನ್ನಿಸ್. ನನಗೆ ಕೇಕ್ ಅಂದ್ರೆ ಭಾಳ ಇಷ್ಟ ರೀ ಫ್ರೆಂಡ್ಸ್. ಸೇಮ್ ಹನಿ ಕೇಕ್ ತಿನ್ನಂಗೆ ಅನ್ನಿಸ್ತದೆ ನನಗೆ.
ಬಕ್ಕೋದೇ ಆಯ್ತು ದೋಸೆ.
ದರ್ರಾಗ ಎಲ್ಲಿ ಬಿರ್ಸಾಗಿರ್ಬೇಕು ನೀವು. ಮನೆಯವ್ರೆ ತಂದು ಶ್ರೀ ತಂದ ಮೇಲೆ ಟೇಸ್ಟ್. ಈಗ ಹುಷಾರು ನೋಡ್ರಿ ಅವರು. ಅದು ತಿಂದ, ಇದು ತಿಂದ, ಅದು ತಿಂದ, ಇದು ತಿಂದ ಮಾಡ್ಕೋತಿರ್ತಾರೆ, ಹೌದಾ? ಎಲ್ಲರಿಗೆ ಗುಡ್ ನ್ಯೂಸ್ ಹೇಳಮಂತೀವಿ, ಯಾವಾಗ ಹೇಳಾಮಿ ಎಲ್ಲ ತಿನ್ನಿ. ನನಗೆ ಖರೆ ಹೇಳ್ತೀನಿ ಫ್ರೆಂಡ್ಸ್, ನಾನು ಹೊಟ್ಟೆ ಹಾಕೋಕ್ಕಾಗಲ್ಲಾಗ್ಯದ್ರಿ. ನಾ ಯಾವ ಕ್ಯಾಟಗರಿದಾಗ ಇದ್ದೀನಿ ಗೊತ್ತಾರೆ? ಬಡ ಬಡ ಹೇಳಿ ಕೂತ್ ಬಿಡಾಕಿರಿ. ಇವನೇ ಹೇಳಬೇಡಲ್ಲ ತಾನು ನೋಡ್ರಿ ನನಗೆ ರೀ. ಇನ್ನ ಯಾವಾಗ ಹೇಳ್ಬೇಕು? ನನಗೆ ಹೊಟ್ಟೆ ಕಡ್ಲಿಕತ್ತದ್ರಿ ಫ್ರೆಂಡ್ಸ್. ನಾ ಯಾವಾಗ ಹೇಳಿ, ಯಾವಾಗ ಹೇಳಿ, ಯಾವಾಗ ಹೇಳಿ ಅಂತ. ನಂಗೆ ಗೊತ್ತದ ನೀವೆಲ್ಲರೂ ಹೆಲ್ಪ್ನೂ ಮಾಡ್ತೀರಂತ, ಬಟ್ ಆಮೇಲೆ ಹೇಳಮ್ರಿ. ಎಷ್ಟು ಗೊತ್ತಾನ್ರಿ ಇಲ್ಲ ಅಂದ್ರೆ. ಏನಂದು? ಯಾವ ಹಾಡು ಹಾಡ್ಲತ್ತಿದಿ?
ಅಮ್ಮ, I love you ಅಮ್ಮ. ಯಾಕೆ ಹಾಗೆ ಮಾಡ್ಕೊಟ್ಕೊಡ್ತೀನಿ.
ಅಮ್ಮ.
I love you ಅಮ್ಮ. ಹಾಕೊಡು ಹಾಕೊಡಿಲ್ಲ.
ಅವನಿಗೆ ಮ್ಯಾಗಿ ಮಾಡ್ಕೊಡ್ಬೇಕತ್ರಿ. ಅಮ್ಮ ಅಮ್ಮ ಹಾಡ ಹಾಡ್ತಾನ.
ಬೇರೆ ಏನ್ರ ಕೊಡ್ರಪ್ಪ, ಗೊತ್ತಿಲ್ಲ ಕೊಡ್ರಿ.
ಇಲ್ಲ, ನೀವು ಹೋಮ್ವರ್ಕ್ ಕಂಪ್ಲೀಟ್ ಆಗತನ ಊಟ ಕೊಡಲ್ಲ ನೀನ್ರಿ. ಟೆಸ್ಟ್ ಅದ, ಇವ್ರಿಬ್ರು ಚಂದ ಮಾಡಲಾಗ್ಯಾರ. ಈಗ ಜಗಳ ಆಡ್ಲತ್ತಾರ ಇವ್ರಿಬ್ರು. ಹಂಗನ್ ಕೇಸ ಇವ್ರಿಬ್ರಿಗೆ ಏನು ಮಾಡ್ಕೊಡಲ್ಲ.
ಮಮ್ಮಿ.
No, no, no,
ಎಂಟು ಬಂದವ ಅದಕ್ಕೆ ಬಿ.
No, no, no.
ಎಷ್ಟು ಬಂತು? फिर भी.
ಏ ನೋಡ್, ನಿಮ್ಮ ಪಪ್ಪ ಫೋನ್ ಹಚ್ತೀನಿ.
ತೋರಿಸ್ತೀನಿ ಬಾ.
ಚಿಕ್ಕು ಮಿಕ್ಕು.
ಝುಯಿ ಝುಯಿ.
ಮಿಕ್ಕುನ್ ಹಾಡ ಭಾಳ ಚಂದ ಅದ ಅಂತ. ಮಿಕ್ಕುಂದ್ ಯಾವ್ದ್ರ ಒಂದು ಹಾಡ ಹಾಡು.
ರೊಕ್ಕ.
ನಂಗೆ ಬರ್ಲ ಯಾವ್ದು ಬಿ ಹಾಡ.
ಯಾವ್ದ್ರ ಒಂದ್ ಹಾಡು, ಎಲ್ಲರೂ ಹೇಳತ್ತಾರ ಮಿಕ್ಕು ಭಾಳ ಚಂದ ಹಾಡ ಹಾಡ್ತಾನಂತ.
तू रैपर नहीं, एक्टर है।
ಹೈ, ಹಂಗ ಮಾಡಬಾರ್ದು.
रैपर नहीं, डांसर है। ऐसे एक्टर है, मैं यानी कि दूसरों के मैटर में
ನನಗೆ ಯಾವ್ದು ಬರಲ್ಲ ಹಾಡ.
ಹಾಡು ಹಾಡು, ಒಂದ್ ಯಾವ್ದ್ರ ಒಂದ್ ಹಾಡು.
शिमड़ा को था उनकी दो को
ನಾವು ಊಟನೇ ಕೊಡಲ್ಲ, ನೀವು ಮಾಡಿ ಎಟ್ಟು ಚೌ ಮಾಡ್ತೀರಿ ಮಾಡ್ರಿ.
ನನಗೆ ಐನೆ ಬಟದ.
ಏ, ಅಂಥವೇನು ಹಾಡೋದಿಲ್ಲ. ನೆಟ್ಟ ಹಾಡೋದಿದ್ರೆ ಹಾಡು, ಇಲ್ಲ
ಮತ್ತೆ ಯಾವ್ದು ಹಾಡ್ಲಿ?
ಏನು ಬೇಡ, ನೀವು ಓದ್ಕೋತ ಕುಂದ್ರಿ, ಏನ್ ಹಾಡ್ಬೇಡ.
ಮಮ್ಮಿ ಯಾರೇನು ನಂಗ್ ತಿಲ್ಲಕ್ ಕೊಡು.
ರೋಬೋಟ್.
ಅದೇನ್ ರೋಬೋಟ್?
ಕೊಡಲ್ಲ.
ಸರಿ.
ಚಿಟ್ಟಿ ರೋಬೋಟ್ ಕಾ.
ಅಪ್ಪ, ನಾವೇ ಮಾಡ್ಕೋತೇವೆ.
ಬಂದು ಒಂದ್ ಪ್ಯಾಕೆಟ್ ಬಿಸ್ಕಿಟ್ ತಿಂದ್ಬಿಟ್ಟಾನ ಇವ, ಎರಡು ಕೇಕ್ ತಿಂದ್ಬಿಟ್ಟಾನ. ಈಗ ಹೋದ್ರು ಇಬ್ರು ಅಂತಲ್ಲತ್ತೀನಿ. ಬೇರೆ ಏನ್ರೆ ಕೊಡು ಮಮ್ಮಿ, ಏನ್ರೆ ಮಾಡ್ಕೊಡು ಮಮ್ಮಿ ಅಂತ.
ಎಸ್.
ನಂಗ್ ಮಶ್ರೂಮ್ ಅನ್ನೋದು.
ಉಣು ಅನ್ನ ಸಾರ.
ಎಲ್ಲದ?
ಅದು ಕಿಚನ್ಯಾಗ ಅದ.
सारे.
ಅಲ್ಲೇ ಅದು ತತ್ತಿ ಸಾರು ಮಾಡ್ಯಾರಲ್ಲ ಪಪ್ಪ ಅಲ್ಲೇ.
ವೆಜಿಟೇರಿಯನ್.
Mushroom, mushroom.
Mushroom ಬೇಕು, ಮಶ್ರೂಮ್ ಬೇಕಂದ್ರೆ ನೀ ಖಲಾಸ್ ಆಗ್ಯದ ಮಶ್ರೂಮ್.
खत्म हो गया. So sad.
जी नहीं सकता.
So sad.
Mushroom ಅಷ್ಟು ಟೇಸ್ಟ್ ಆಗ್ತದ ನೀ ಮಶ್ರೂಮ್ ಮಶ್ರೂಮ್ ಮಾಡ್ಲಕತ್ತಾನ. ನೋಡಮ್ರಿ ಏನ್ರ ಮೇಡಮ್.
तबड़ी तबड़ी.
ಇವ್ರು ಆಟ ಆಡೋದು ನೋಡ್ರಿ. ಛೇ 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 ಛೇ.
पीछे मुड़, रिवर्स गियर.
ಏಯ್, ಅವ್ನಿಗೆ ಇದು ಆತ ಚಿಕ್ಕು, ಕೈ ಬ್ಯಾನಿ ಆಗ್ತದಪ್ಪ. ಹಂಗೆ ಮಾಡ್ಬಾರ್ದು. ನೋಡ್ರಿ ಹ್ಯಾಂಗ್ ಮಾಡ್ತಾನ ನೋಡ್ರಿ, ಎಷ್ಟು ಬದ್ಮಾಶ್ ಅದ ನೋಡ್ರಿ ಈಗ.
तबड़िक तबड़िक, बूम बूम बूम. चल ना, चल चल, थोड़ा बस, थोड़ा बस, थोड़ा बस.
ಛೇ ಛೇ ಛೇ.
अब तेरी बारी.
आजा, अब देख, एक्सट्रीम है. आ, चले.
हाँ, तबड़ी तबड़ी.
I am a
चलो.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಸಬ್ಸೆ ಪಲ್ಯ ಕಟಿಂಗ್ ಮಾಡ್ಲತ್ತ, ಕಟಿಂಗ್. ಕಟಿಂಗ್ ಕಟಿಂಗ್.
ಇಷ್ಟು ಸಬ್ಸಿ ಪಲ್ಯ ರೀ, ಮೂರ್ ಮಂದಿ ಸೊಸರಿ ಫ್ರೆಂಡ್ಸ್, ಮೂರ್ ಜನ ಸೊಸರಿ.
ಇಷ್ಟೇ ಆಯ್ತು ಅದು ಸಬ್ಸಿ?
ಹ್ಞೂ, ಸಬ್ಸಿ ಇಷ್ಟೇ ಐತಿ ನೋಡಿ ಸಬ್ಸಿ.
<laughs> ಶಾರ್ಟ್ ಫಾರ್ಮ್ ಸಬ್ಸಿ ಪಲ್ಯ.
ಇದು ಸಬ್ಸಿ ಮೂರ್ ಮಂದಿ.
SP, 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 ಸಬ್ಸಿ ಪಲ್ಯ.
ಇದಕ್ಕೆ ಎಷ್ಟ್ ಮಂದಿ ಪೂರಾ ಬಿಲ್ಡಿಂಗ್ ಕರೀತಾರೇನಂತ ನನಗ ಅನ್ಸ್ಲತ್ತದ್ರಿ ಇದು ಸ್ವಲ್ಪ ಮೆಂತಿ ಪಲ್ಯ ಸೋಸಕ.
ಇಲ್ಲ, ಅದು ಮೂರು ಮಂದಿ ಸಸ್ತಿ.
ಹಂಗಂದ್ರಿ?
ಎಸ್.
ನೋಡಮ್, ಈಗ ನಾ ಏನ್ ಮಾಡ್ತೀನಿ, ಸ್ವಲ್ಪ ಚನ್ಗಿ ಬಳಿ ಹಾಕಿ ಸ್ವಲ್ಪ ಸಬ್ಸಿ ಪಲ್ಯ ಮಾಡ್ಕೊಲತ್ತೀನಿ. ಒಂದಿಷ್ಟು ಅನ್ನ ಮತ್ತೆ ಒಂದಿಷ್ಟು ಚಪಾತಿ ಮಾಡ್ಕೋಬೇಕಂತಲ್ಲತ್ತೀನಿ. ಈಗ ಜಲ್ದಿ ಜಲ್ದಿ ಮಾಡ್ಕೋತೀನಿ ರೀ ಎಲ್ಲ.
ಮಮ್ಮಿ, ಎಲ್ಲರಿಗೆಲ್ಲ ಒಂದು ಕ್ವಶನ್ ಅದ ಮಾರ್ವಲ್ ಫ್ಯಾನ್ಸಿಗೆ, ಆಮ್ಯಾಗ ಹೇಳ್ತೀನಿ ಅದು. ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಕಸ ಹುಡುಕ್ಸ್ಲತ್ತಾರ ನೋಡ್ರಿ.
ಈ ಕಡೆಯಿಂದೆಲ್ಲ ಬೆಡ್ಶೀಟ್ ಗಿಡ್ಶೀಟ್ ಎಲ್ಲ ತೆಗೆದು ಮಾಡಿ ನಾನು ಮಾಡ್ತೀನಿ. ಈಗ ಕಸ ಗುಡ್ಸ್ಕೊಲಕತ್ತೀನಿ. ಈಗ ಹೋಗಿ ಅಂದ್ರೆ ಅನ್ನಕ್ಕೆ ಇಡ್ತೀನಿ, ಮತ್ತಂದ್ರೆ ಭಾಂಡೆನೂ ತೊಳ್ಕೊತೀನಿ ರೀ. ಒಂದೆರಡು ಪಲ್ಯಕ್ಕೆ ಇಡ್ತೀನಿ, ಒಂದೆರಡು ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಜಲ್ದಿ ಜಲ್ದಿ ಆಗ್ತದೆ, ಹೌದೇ? ಇವ್ರಿಬ್ರಿಗೆ ಪನಿಷ್ಮೆಂಟ್ ಕೊಟ್ಟಿನ್ರಿ. ಬಂದು ಕೇಕ್ ತಿಂದಾರ, ಬಿಸ್ಕೆಟ್ ತಿಂದಾರ, ತೋರಿಗೆ ಏನು ಕೊಟ್ಟಿಲ್ಲ.
ನೋ.
ಇವ ನೋಡ್ರಿ ಓದ್ಲತ್ತಾನ, ನಾವೇ ಓದ್ಲತ್ತೀನಿ.
ಏನು ಮಮ್ಮಿಗೆ ಬಾಣ ತೊಳಿತಾಳ.
ಬಡ ಬಡ ಕಸ ಗುಡಿಸ್ಕೊಂಡ್ರಿ ಈಗ ಭಾಂಡೆ ತೊಳಿಲಿತ್ತೀನಿ. ಅಲ್ಲಿ ನೋಡಿ, ಈಗ ಅನ್ನಕ್ಕೂ ಇಟ್ಬಿಟ್ಟಿನಿ, ಮತ್ತಂದ್ರೆ ಚನ್ಗಿ ಬಾಯಿನೂ ನೆನೆ ಇಟ್ಬಿಟ್ಟಿನಿ. ಸಬ್ಸಿ ಪಲ್ಯ ಅಂದ್ರೆ ನೋಡಿ ಚಂದನತ ಸೋಸ್ ಕೇಸಿಂದ ಇಟ್ಬಿಟ್ಟಿದ್ರು, ಕಟ್ ಮಾಡಿ ಕೇಸಿಂದ ತೊಳೆದ್ ಕೇಸಿಂದ ಇಟ್ಬಿಟ್ಟಿನಿ ರೀ. ನೀನು ಜಾನ್ಲಿ ಅಂತ ಕೇಸಿಂದ ಇಷ್ಟು ಭಾಂಡೆ ತೊಳೆತಾನ. ಇಂಜ ಚಪಾತಿಗೆ ಹಿಟ್ಟದ ರೀ, ಒಂದಿಷ್ಟು ಚಪಾತಿ ಮಾಡಿಬಿಡ್ತೀನಿ. ಅವ್ರ ಪಪ್ಪನ ಊಟನೇ ಆಲ್ಮೋಸ್ಟ್ ಹೊರಗೆ ಆಗ್ಯದ, ಯಾಕಂದ್ರೆ ಅವ್ರ ಫ್ರೆಂಡ್ಸ್ ಒಬ್ಬರು ಹೋಗಿದ್ರು ಅವರು, ಇನ್ನ ಹೊಂಟಾರಿನ ಬಂದಿಲ್ಲ ಅವರು. ಸೊ ಅದಕ್ಕೆ ಜಲ್ದಿನ ಊಟ ಮಾಡಮಂತ ಕೇಸಿ ಇವ್ರಿಗೆ ನಾಷ್ಟ ಅದು ಏನೋ ಮಾಡ್ಕೊಟ್ಟಿಲ್ಲ ಈಗ ಸಂಜೆಗೆ. ಈಗಿನ ಜಲ್ದಿ ಜಲ್ದಿ ಅಡುಗೆ ಮಾಡಮ್ರಿ ಫಸ್ಟ್, ಹೌದಿಲ್ಲ? ನೋಡ್ರಿ, ಇಲ್ಲಿ ಈಗ ಇಬ್ರು ಸಾಬ್ರೀಗ ಮಸ್ತನತ ಹೋಮ್ವರ್ಕ್ ಮಾಡ್ಕೊಂಡ್ ಕುಂತಾರ, ಕೆಲಸ ಮಾಡಕತ್ತಾರ. ಮಿಕು, ನೀ ಏನು ಮಾಡತ್ತಿದಮ್ಮ?
ನಾನು
ಹ್ಞೂ.
GK.
ಚಿಕ್ಕು, ನೀನು?
ಇಂಗ್ಲೀಷ್.
ಸರಿ ಸರಿ, ಮಾಡಿ ಮಾಡಿ. ನಾನು ಜಲ್ದಿ ಜಲ್ದಿ ಅಡುಗೆದು ಮಾಡತ್ತೀನಿ. ಊಟ ಮಾಡಾಮಿ, ಊಟ ಮಾಡಿ ಎಲ್ಲ ಪ್ಯಾಕಿಂಗ್ ಮಾಡೋದ ಜಲ್ದಿ ಜಲ್ದಿ.
ಯಾಕ?
ಸ್ವಲ್ಪ ಹಾಗೆ ನೀವು ಮಾಡಿ, ಜಲ್ದಿ ಜಲ್ದಿ ಮಾಡಿ, ಕೆಲಸ ಮಾಡ್ರಿ ಈಗ. ಜಲ್ದಿ ಜಲ್ದಿ ಮಾಡ್ರಿ ಈಗ. ಹಾಗೆ ಅನ್ಬಾರ್ದು, ಜಲ್ದಿ ಜಲ್ದಿ ಮಾಡ್ರಿ. ನೋಡ್ರಿ, ನಾ ಈಗ ಏನು ಮಾಡ್ತೀನಿ ಅಂದ್ರೆ ಸಬ್ಸಿ ಪಲ್ಯ ಮತ್ತಂದ್ರೆ ಚನ್ಗಿ ಬೇಳೆ ಹಾಕಿ ಮಾಡ್ಕೊಳತ್ತೀನಿ. ಬೆಳ್ಳುಳ್ಳಿ ಮತ್ತಂದ್ರೆ ಮೆಣ್ಸಿಕಾಯಿ ಪೀಸ್ ಉಟ್ಕೊಂಡಿದ್ದೈತ್ರಿ. ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡ್ಬಿಟ್ಟಿನ ನಾ ಬಡ ಬಡ. ಈಗ ಏನು ಮಾಡ್ತೀನಿ ರೀ, ಸಬ್ಸಿ ಪಲ್ಯ ಮತ್ತು ಚನ್ಗಿ ಬೇಳೆ ಹಾಕಿ ಚಂದನತ್ತ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ರೀ. ಆಮೇಲೆ ಸ್ವಲ್ಪ ಉಪ್ಪು ಅರ್ಶಿಣ ಹಾಕ್ಬಿಡ್ತೀನಿ. ಸಿಂಪಲ್ ಪಲ್ಯ ಅದ ನೋಡ್ರಿ. ಎಣ್ಣೆನೂ ಗರಂ ಆಗ್ಯದ ನೋಡ್ರಿ. ಬೆಳ್ಳುಳ್ಳಿ ಮತ್ತು ಮೆಣ್ಸಿಕಾಯಿ ಫ್ರೈ ಆಯ್ತದ, ಉಪ್ಪು ಅರ್ಶಿಣ ಹಾಕಿದ. ಮತ್ತು ಈಗ ನಾ ಏನು ಹಾಕಿನ ಅಂದ್ರೆ ನೋಡ್ರಿ, ಈಗ ಸಬ್ಸಿ ಪಲ್ಯ ಮತ್ತು ಚನ್ಗಿ ಬೇಳೆ ಹಾಕಿನಿ. ಚಂದ ತಿರ್ಗಿಸ್ಕೊತೀನಿ ರೀ. ಅದಕ್ಕೆ ನೆನೆ ಇಟ್ಟಿದ್ರಿ ನಾ ಇದಕ್ಕೆ. ನೋಡ್ರಿ, ಈಗ ಎಲ್ಲ ಚಂದನತ್ತ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಇದಕ್ಕೇನು ಮಾಡ್ತೀನಿ ರೀ, ನೀರು ಹಾಕ್ಬಾರ್ದು, ಹಿಂಗೆ ಫ್ರೈ ಮಾಡ್ಕೋಬೇಕು ರೀ. ಜಲ್ದಿ ಈಗ ಮಸ್ತ್ ಅಂತ ಟೇಸ್ಟಿ ಆದಂಥ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಏನು ಮಾಡಿದಾಳ?
ಚಪಾತಿ.
ಚಪಾತಿ. ಚಪಾತಿ ಇಲ್ಲ ಮಮ್ಮಿ, ಇದು ಪರೋಟ.
ಹಾ, ಚಪಾತಿನೇ ಮಾಡಕತ್ತೀನಿ ಅಪ್ಪ. ಒಂದ್ ಚಪಾತಿ ಬೇಕತ್ರಿ. ಈ ಕಡೆ ಬಿಸಿ ಬಿಸಿ ಚಪಾತಿ ನಡ್ದದ. ಈಗ ನೋಡಿ, ಮಸ್ತ್ ಅನ್ನತ್ತ ಈಗ ಸಬ್ಸಿ ಪಲ್ಯ ರೆಡಿ ಆಗ್ಲಕತ್ತದ.
ಇಷ್ಟೇ?
ಅವೇ ದನಕ್ಕೆ ನೀನು ಕುದೀತದ ಅದು.
ಇಷ್ಟೇ ಅದ ಇದು ರೀ.
ಸಬ್ಸಿ ಪಲ್ಯನೂ ಇಷ್ಟೇ ಇತ್ತು, ಒಂದೇ ಸೂಡಿತ್ತು. ಇನ್ನ ಇನ್ನ ತತ್ತಿ ಪಲ್ಯ ಅದ ನಿಮ್ಮ ಪಪ್ಪ ಮಾಡಿದ್ದು.
ಅರೆ ಯಾರ್, ವೆಜಿಟೇರಿಯನ್ ಆತೇನು ಒಂದು ಮಂತ್.
ಈಗ ನಿಮ್ಮ ಪಪ್ಪ
ಹೋತಾರ ತೋ ಈಗ ನಮಗ ಸಿಗಲ್ಲ ಮಟನ್ ಚಿಕನ್. ಎಷ್ಟು ಬೇಜಾರಲ್ಲತ್ತದ ನಂಗೆ. <laughs>
ನೋಡಿ ಫ್ರೆಂಡ್ಸ್, ನನ್ನ ಬಾಂಡೆ ಅದು ಎಲ್ಲ ತೊಳೆದು ಮಾಡೋದು ಎಲ್ಲ ಆಗ್ಯದ. ಈಗ ಏನು ಮಾಡ್ತೀನಿ, ಸ್ವಲ್ಪ ಮೆಂತಿ ಪಲ್ಯ ಸೋಸ್ಕೋಬೇಕಂತೆಲ್ಲ ಕತ್ತೀನಿ ರೀ. ಮತ್ತು ಕೊತ್ತಂಬರಿ ಮೆಣ್ಸಿನ್ಕಾಯಿ ಸೋಸಿ ಎಲ್ಲ ಕಟ್ ಮಾಡ್ಕಿಸಿ ಚಂದ ಮಾಡಿ ಇಟ್ಬಿಡ್ತೀನಿ. ಮತ್ತು ನೋಡ್ರಿ, ನನ್ನ ಅಡ್ಗಿನೂ ರೆಡಿ ಆಯ್ತು ನೋಡ್ರಿ. ಇಲ್ಲಿ ಚನ್ಗಿ ಬೇಳೆ ಪಲ್ಯ ಮಾಡಿ ನೋಡ್ರಿ, ಸೊಪ್ಸಿ ಪಲ್ಯ ಹಾಕಿಸಿನ. ಮತ್ತು ನೋಡಿ, ಚಪಾತಿನೂ ರೆಡಿ ಆಗ್ಯದ, ರೈಸ್ನೂ ರೆಡಿ ಆಗ್ಯದ, ತತ್ತಿ ಸಾರು ಎಲ್ಲದ. ಈಗ ಸಂತೋಷ್ ಬಂದ ಬಳಿಕ ಎಲ್ಲರೂ ಕಲ್ತ್ಕೆಸಿನ ಊಟನೇ ಮಾಡೋದು ನೋಡ್ರಿ. ಎಲ್ಲ ಜಲ್ದಿ ಜಲ್ದಿನೇ ಮಾಡ್ಕೊಂಡ್ಬಿಟ್ಟಿನಿ. ಮತ್ತು ನೋಡ್ರಿ, ಎಲ್ಲ ಇಬ್ರು ಸಾಬರ್ ನೋಡ್ರಿ, ಈಗ ಮಸ್ತನತಿಗ ಹೋಮ್ವರ್ಕ್ ಮಾಡ್ಕೊಂಡು ಶಿಸ್ತನ ತಗೊಂತಾರ. ಸ್ವಲ್ಪ ಪ್ಯಾಕಿಂಗ್ ಅದು ಮಾಡೋದ್ರಿ. ಯಾಕೆ ಪ್ಯಾಕಿಂಗ್ ಮಾಡ್ತೀವಿ, ಏನು ಏನು ಸುದ್ದಿ ಅಂತ ನಾನು ನಿಮ್ಗದು ಆಮೇಲೆ ಹೇಳ್ತೀನಿ. ಈಗ ಸಂತೋಷ್ ಬರ್ರಿ, ಫಸ್ಟ್ ಊಟ ಅದು ಮಾಡಿ ನೋಡಮ್ಮ ಕೆಲಸ ಕಾರ್ಯಗಳು. ಹೌದಿಲ್ಲ? ಜಲ್ದಿ ಜಲ್ದಿ.